ಭಾಗ್ಯಲಕ್ಷ್ಮಿ ಧಾರಾವಾಹಿ ಮಗಳ ಸಮಸ್ಯೆಯನ್ನು ಪರಿಹರಿಸುವುದು ಬಿಟ್ಟು ತಾಂಡವ್ ಪ್ರಿನ್ಸಿಪಾಲ್ಗೆ ಬೈದು ಶ್ರೇಷ್ಠಳನ್ನು ನೋಡಲು ಹೋಗುತ್ತಾನೆ. ಇತ್ತ ಶ್ರೇಷ್ಠ ಹೊಸ ಡ್ರಾಮಾ ಶುರು ಮಾಡ್ತಾಳೆ. ನನಗೆ ನ್ಯಾಯ ದೊರೆಯದಿದ್ದರೆ ಬಿಲ್ಡಿಂಗ್ ಮೇಲಿಂದ ಬಿದ್ದು ಸಾಯುವುದಾಗಿ ಹೆದರಿಸುತ್ತಾಳೆ. ತನ್ವಿ ಸಸ್ಪೆಂಡ್ ಆಗಿರುವ ಬಗ್ಗೆ ಕಾಲೇಜ್ ಪ್ರಿನ್ಸಿಪಾಲ್ ಬಳಿ ಮಾತನಾಡಬೇಕೆಂದು ತಾಂಡವ್ನನ್ನು ಕರೆದುಕೊಂಡು ಭಾಗ್ಯ ಹೋಗುತ್ತಾಳೆ. ಆದರೆ ದಾರಿಯುದ್ದಕ್ಕೂ ತಾಂಡವ್ಗೆ ಶ್ರೇಷ್ಠ ಕರೆ ಮಾಡುತ್ತಲೇ ಇರುತ್ತಾಳೆ. ಕಾಲೇಜಿಗೆ ಬಂದ ಬಳಿಕವೂ ಶ್ರೇಷ್ಠ ಕಾಟ ನಿಲ್ಲುವುದಿಲ್ಲ. ಪ್ರಿನ್ಸಿಪಾಲ್ ಜೊತೆಗೆ ಮಗಳ ಬಗ್ಗೆ ಭಾಗ್ಯ ಮಾತನಾಡುತ್ತಿದ್ದರೆ ತಾಂಡವ್ ಮಾತ್ರ ಫೋನ್ ಕಡೆಗೆ ಗಮನ ಕೊಡುತ್ತಾನೆ. ಮಗಳ ಸಮಸ್ಯೆಯನ್ನು ಮರೆತು ಶ್ರೇಷ್ಠಳನ್ನು ಭೇಟಿಯಾಗಲು ಹೊರಟ ತಾಂಡವ್, ನಾನು ನಿನ್ನ ಹೆಸರು ಬರೆದು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು ಶ್ರೇಷ್ಠ ಕಳಿಸಿದ ಸಂದೇಶ ನೋಡಿ ತಾಂಡವ್ ಗಾಬರಿಯಾಗುತ್ತಾನೆ. ಕಾಲೇಜ್ ಒಳಗೆ ಬರುವಾಗ ಫೋನ್ ಸೈಲೆಂಟ್ ಇಡಬೇಕು ಎಂಬ ಕಾಮನ್ ಸೆನ್ಸ್ ಇಲ್ಲವೇ ಎಂದು ಪ್ರಶ್ನಿಸಿದ ಪ್ರಿನ್ಸಿಪಾಲ್ ಬಳಿ ತಾಂಡವ್ ರೇಗುತ್ತಾನೆ. ನಿಮ್ಮ ಮಾತುಗಳನ್ನು ಕೇಳಲು ನಾನು ಇಲ್ಲಿಗೆ ಬಂದಿಲ್ಲ, ನೀವು ನನ್ನ ಮಗಳಿಗೆ ಮಾತ್ರ ಪ್ರಿನ್ಸಿಪಾಲ್, ನನಗಲ್ಲ ಎಂದು ದುರಹಂಕಾರದ ಮಾತುಗಳನ್ನು ಆಡುತ್ತಾ ಅಲ್ಲಿಂದ ಎದ್ದು ಹೋಗುತ್ತಾನೆ. ತಾಂಡವ್ ವರ್ತನೆ ಕಂಡು ಭಾಗ್ಯ, ತನ್ವಿ ಬೇಸರಗೊಳ್ಳುತ್ತಾರೆ. ಪ್ರಿನ್ಸಿಪಾಲ್ ಕೂಡ ಕೋಪಗೊಳ್ಳುತ್ತಾರೆ. ಆದರೆ ಭಾಗ್ಯ ಅವರ ಬಳಿ ಮಾತನಾಡಿದ ದಯವಿಟ್ಟು ನನ್ನ ಮಗಳು ಭವಿಷ್ಯ ಹಾಳು ಮಾಡಬೇಡೆಂದು ಕೈ ಮುಗಿದು ಮನವಿ ಮಾಡಿಕೊಳ್ಳುತ್ತಾಳೆ. ಭಾಗ್ಯ ಈ ವಯಸ್ಸಿನಲ್ಲಿ 10ನೇ ತರಗತಿ ಪರೀಕ್ಷೆ ಬರೆದು ಪಾಸಾಗಿದ್ದಾಳೆ ಎಂದು ತಿಳಿದ ಪ್ರಿನ್ಸಿಪಾಲ್, ನೀವು ಈ ರೀತಿ ಕೈ ಮುಗಿದು ನನಗೆ ಮುಜುಗರ ಮಾಡಬೇಡಿ, ನಿಮ್ಮ ಮಗಳನ್ನು ಮತ್ತೆ ಕಾಲೇಜಿಗೆ ಸೇರಿಸಿಕೊಳ್ಳುತ್ತೇನೆ ಎನ್ನುತ್ತಾರೆ. ಅದನ್ನು ಕೇಳಿ ಭಾಗ್ಯ, ತನ್ವಿ ಖುಷಿಯಾಗುತ್ತಾರೆ. ಹಾಗೆ ನನ್ನ ಮಗಳ ಜೊತೆ ಸಸ್ಪೆಂಡ್ ಆದ ಆ ಮೂವರ ಮಕ್ಕಳನ್ನು ನೀವು ಕಾಲೇಜಿಗೆ ಸೇರಿಸಿಕೊಳ್ಳಿ ಎಂದು ಭಾಗ್ಯ ಮನವಿ ಮಾಡುತ್ತಾಳೆ. ಭಾಗ್ಯ ಗುಣ ಕಂಡು ಆತ ಇಂಪ್ರೆಸ್ ಆಗುತ್ತಾರೆ. ಶಿಕ್ಷಣದ ಬಗ್ಗೆ ನಿಮಗೆ ಇರುವ ಗೌರವ ನೋಡಿ ನಿಜಕ್ಕೂ ಖುಷಿಯಾಗುತ್ತಿದೆ ಎಂದು ಸಂತೋಷ ವ್ಯಕ್ತಪಡಿಸುತ್ತಾರೆ. ಪ್ರಿನ್ಸಿಪಾಲ್ಗೆ ಧನ್ಯವಾದ ಹೇಳಿ ಭಾಗ್ಯ ಮನೆಗೆ ಬರುತ್ತಾಳೆ. ತನ್ವಿ ಮತ್ತೆ ಕಾಲೇಜ್ ಅಡ್ಮಿಷನ್ ಆಗಿದ್ದನ್ನು ಕೇಳಿ ಕುಸುಮಾ, ಧರ್ಮರಾಜ್ ಖುಷಿಯಾಗುತ್ತಾರೆ. ಬಿಲ್ಡಿಂಗ್ ಮೇಲೆ ಹತ್ತಿ ನಿಂತ ಶ್ರೇಷ್ಠ. ಇತ್ತ ಶ್ರೇಷ್ಠ ಮೆಸೇಜ್ ನೋಡಿ ಗಾಬರಿಯಾಗಿದ್ದ ತಾಂಡವ್ ಅವಳನ್ನು ಹುಡುಕಿ ಹೋಗುತ್ತಾನೆ. ನಾನು ಕಳುಹಿಸುವ ಲೊಕೇಶನ್ಗೆ ನೀನು ಇನ್ನು 10 ನಿಮಿಷದಲ್ಲಿ ಬರಬೇಕು, ಇಲ್ಲವಾದರೆ ನಾನು ಸಾಯುತ್ತೇನೆ ಎಂದು ಶ್ರೇಷ್ಠ ಹೆದರಿಸುತ್ತಾಳೆ. ಅವಳು ಹೇಳಿದ ಜಾಗಕ್ಕೆ ಹೋಗಿ ನೋಡಿದರೆ ಅಲ್ಲಿ ಶ್ರೇಷ್ಠ ಹೊಸ ನಾಟಕ ಶುರು ಮಾಡಿರುವುದು ತಾಂಡವ್ಗೆ ಗೊತ್ತಾಗುತ್ತದೆ. ಬಿಲ್ಡಿಂಗ್ ಮೇಲೆ ನಿಂತು ಶ್ರೇಷ್ಠ, ನನಗೆ ನಿನ್ನಿಂದ ಎಷ್ಟು ಕಷ್ಟವಾಗುತ್ತಿದೆ ಅನ್ನೋದು ಗೊತ್ತಾ? ನೀನು ನನ್ನನ್ನು ಏಕೆ ಅವಾಯ್ಡ್ ಮಾಡುತ್ತೀಯಾ ಎಂದು ಕೇಳುತ್ತಾಳೆ. ನನ್ನ ಪರಿಸ್ಥಿತಿ ಆ ರೀತಿ ಇದೆ, ದಯವಿಟ್ಟು ಕೆಳಗೆ ಇಳಿದು ಬಾ ಎಂದು ಮನವಿ ಮಾಡುತ್ತಾನೆ. ಇಲ್ಲ, ನನಗೆ ನ್ಯಾಯ ಸಿಗುವವರೆಗೂ ನಾನು ಇಳಿಯುವುದಿಲ್ಲ. ಇಲ್ಲಿ ನಡೆಯುತ್ತಿರುವುದೆಲ್ಲ ಫೇಸ್ಬುಕ್ ಲೈವ್ ಹೋಗುತ್ತಿದೆ, ಎಲ್ಲರೂ ನಮ್ಮನ್ನು ನೋಡುತ್ತಿದ್ದಾರೆ ಎಂದು ಹೇಳುತ್ತಾ ತಾಂಡವ್ನನ್ನು ಶ್ರೇಷ್ಠ ಬ್ಲ್ಯಾಕ್ಮೇಲ್ ಮಾಡುತ್ತಾಳೆ. ಅದನ್ನು ಕೇಳಿ ತಾಂಡವ್ ಶಾಕ್ ಆಗುತ್ತಾನೆ. ತಾಂಡವ್ ಶ್ರೇಷ್ಠ ಏನು ಕಂಡೀಷನ್ ಹಾಕುತ್ತಾಳೆ, ಈ ವಿಚಾರ ಭಾಗ್ಯ ಗೊತ್ತಾಗುತ್ತಾ? ಮುಂದಿನ ಎಪಿಸೋಡಲ್ಲಿ ನಾವು ಕಾದು ನೋಡ್ಬೋದಾಗಿದೆ. ಈ ರೀತಿಯಾಗಿ ತಾಂಡವ್ಗೆ ಶ್ರೇಷ್ಠ ಬ್ಲ್ಯಾಕ್ಮೇಲ್ ಮಾಡೋದಕ್ಕೆ ರೆಡಿಯಾಗಿದ್ದಾಳೆ. ಇಲ್ಲಿ ತಾಂಡವ್ ಶ್ರೇಷ್ಠಳ ಮಾತಿಗೆ ಕರೆಗೆ ಕೊಟ್ಟು ಶ್ರೇಷ್ಠನನ್ನು ನೋಡಲು ಓಡಿ ಬರುತ್ತಾನೆ. ಆದರೆ ತನ್ನ ಮಗಳು ಸಸ್ಪೆಂಡ್ ಆಗಿರೋ ಬಗ್ಗೆ ಸ್ವಲ್ಪನೂ ಕಾಳಜಿ ತೋರಿಸದಿರುವ ತಾಂಡವ್ ಬಗ್ಗೆ ಭಾಗ್ಯಗೆ ತುಂಬ ಕೋಪ ಬರುತ್ತೆ. ಅಷ್ಟೇ ಹಾಗೆ ಮಗಳು ಕೂಡ ತನ್ನ ತಂದೆಯ ವರ್ತನೆ ನೋಡಿ ಕೋಪಗೊಳ್ಳುತ್ತಾಳೆ. ಈ ರೀತಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ಮುಂದೆ ಹೋಗ್ತಾ ಇದೆ. ನಿಮಗೂ ಕೂಡ ಈ ಧಾರಾವಾಹಿ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.